ಈ ಸಮಸ್ಯೆನ ಬಗ್ಗೆ ಈ ಸಮಸ್ಯೆನ ಬಗ್ಗೆ ಅಂತೂ ನೀರಿನ ಸಮಸ್ಯೆ ಇತ್ತು ಆ ಸಮಸ್ಯೆಯನ್ನು ಇವಾಗ ನಾವು ಆಲ್ರೆಡಿ ಇದು ಮಾಡಿದೀವಿ ಈ ಸಮಸ್ಯೆ ಮೂರು ವರ್ಷ ಸಮಸ್ಯೆ ಇರೋದು ಇದು ಈ ಕೌನ್ಸಿಲರ್ ಎಚ್ ಡಿ ಪಿ ಕೌನ್ಸಿಲರ್ ಏರಿಯಾನಲ್ಲಿ ಗೆದ್ದಾಗಿಂದ ಸಮಸ್ಯೆ ಇರೋದು ಅನ್ಸಾರಿ ಮೊಹಲ್ ಅನ್ಸಾರಿ ಮೊಹಲ್ ಸಮಸ್ಯೆ ಇರೋದು ಎಚ್ ಡಿ ಪಿ ಕೌನ್ಸಿಲರ್ ಗೆದ್ದಾಗಿಂದ ನಾವು ಹೇಳ್ತಾ ಇದ್ದೀರಿ ಪದೇ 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 ಹೇಳಿದಾಯ್ತು ಇದೇ ಕಾಲುವೆಯನ್ನು ಈ ಕಡೆ ಮಾಡಿ ಅಂತ ಹೇಳಿದ್ದೀವಿ ನಾವು ದಯವಿಟ್ಟು ಹತ್ರ ಹೇಳಿದ್ದೀವಿ ಅವ್ರೇನು ಮಾಡಿದ್ರು ಆ ಕಾಂಟ್ರಾಕ್ಟ್ರಾಗಿದ್ದವನು ಅವನು ಕೌನ್ಸಿಲರ್ ಏನು ಹೇಳಿದ್ರೆ ಅದು ಮಾಡಿಬಿಟ್ಟು ಈಸಿ ಆಗಬೇಕಲ್ಲ ಕೆಲಸ ಯಾಕಂದರೆ ಬಿಲ್ ಆಗಬೇಕು ಈಸಿ ಕೆಲಸ ಆಗಬೇಕು ಸುಮ್ಮನೆ ಹಂಗೆ ತೋಡ್ಬಿಟ್ಟು ಆಗ್ಬಿಟ್ಟರೆ ಅವ್ರದ್ದು ಸುಮ್ಮನೆ ಸುಮ್ನೆಂದು ಆಗ್ಬಿಟ್ಟು ಹೋಗ್ಬಿಟ್ಟು ಹೋಗ್ಬಿಟ್ರೆ ಹೋಗಿಬಿಟ್ಟರೆ ಬಿಲ್ ಬಿಲ್ಲ ಆಗ್ತದೆ ಅವ್ರದ್ದೆಲ್ಲ ಬಗೆ ಹಾಕ್ಸ್ಬಿಡ್ತದೆ ಕಿಲೋಮೀಟ್ರ್ ಕಿಲೋಮೀಟರ್ ಅವ್ರು ಕೊಟ್ಟಿರ್ತಾರೆ ಆ ಕಾಲುವೆಯನ್ನು ನಾವು ಅಲ್ಲಿಂದ ಹಿಡಿದು ಇಲ್ಲಿ ವರ್ಕು ಈ ಮೈನ್ ರೋಡ್ ಇದೆ ತರ್ಟಿ ತರ್ಟಿ ಅಡಿ ಮೈನ್ ರೋಡ್ ಇದೆ ಆ ಮೈನ್ ರೋಡ್ ಹತ್ರ ಒಂದು ಕಾಲುವೆ ಇದೆ ಆ ಕಾಲುವೆಗೆ ಅಟ್ಯಾಚ್ ಮಾಡಿ ಅಂತ ನಾವು ಆಲ್ರೆಡಿ ಹೇಳಿದ್ದೀವಿ ಅದು ಬಗ್ಗೆ ಇನ್ನೂ ಗಂಟೆ ಆ ಬಗೆ ಆರಿಸೆ ಇಲ್ಲ ನೋಡಿ ಈ ಸಮಸ್ಯೆ ಈ ಏರಿಯಾನಲ್ಲಿ ಇರೋದು ನಾನ್ನೂರೈವತ್ತು ಮನೆ ಇದ್ದಾವೆ ಇಲ್ಲಿ ಆ ನಾನ್ನೂರೈವತ್ತು ಮನೆಯಲ್ಲಿ ಮನೆ ನೀರೆಲ್ಲ ನಾವು ಗಲೀಜು ನೀರು ಇಲ್ಲಿ ಬಂದು ಸ್ಟಾಪ್ ಆಗೋದು ಇಲ್ಲಿ ಸ್ಟಾಪ್ ಈ ಸ್ಟಾಪ್ ಆಗಿಬಿಟ್ಟು ಈ ನೀರು ಈ ಕಡೆ ಎಲ್ಲ ಈ ಮನೆಗಳಾಗ್ ನುಗ್ಬಿಡೋದು

करी नहीं क्या भी नहीं रोड आम भी नहीं चैम्बर आम नहीं क्या भी नहीं उनको फोन क्या वोटा तो में जीत सो, बड़े हो हैं सो उनके घर को बड़े हो जाते हैं क्या भी नहीं कर रही कौन भी कौन भी क्या भी कर रही इधर छोड़ रही है क्या भी नहीं कर रही कौन भी घर में भी नहीं कर रही बहुत तकलीफ हो गई इधर ಪಾಂ ಸೊ ರೂಪಾಯಿ ಲೋಡ್ ಪಾನಿಗಾರ ನಮಸ್ಕಾರ ಸರ್ ನಾನು ಹದಿನಾರನೇ ವಾರ್ಡ್ ಮಾತಾಡ್ತಾ ಇದ್ದೀನಿ ಈ ಏರಿಯಾಗೆ ಯಾರು ಅಂತ ಹೇಳಿದ್ರೆ ಫೈರೋಜ್ ಖಾನ್ ಅಂತ ಮೊನ್ನೆ ಒಂದು ದಿನ ಹೋಗಿ ನಾವು ಕೊಡ್ತೂರು ಮಂಜು ಹತ್ರ ಹೋಗಿ ಹೇಳ್ಬಿಟ್ಟು ಬಂದಿದ್ವಿ ಈ ಥರ ನಮ್ಮ ಏರಿಯಾನಲ್ಲಿ ನೀರು ಪ್ರಶ್ನೆ ಐತೆ ಮೋರಿಗಟ್ಟು ಪ್ರಶ್ನೆ ಐತೆ ವಿ ಜಿ ಟಿ ಪ್ರಶ್ನೆ ಐತೆ ಈ ಥರ ಸಮಸ್ಯೆ ಎಲ್ಲ ಐತೆ ಅಂತ ಅವರಿಗೆಲ್ಲ ವೀಡಿಯೋ ಎಲ್ಲ ತೋರಿಸಿದ್ವಿ ಆದ ನಂತರ ಇಮಿಡಿಯೇಟ್ಲಿ ಅವರೇ ಎಮ್ ಎಲ್ ಎ ಅವ್ರಿಗೆ ಫೋನ್ ಮಾಡಿ ಕಮಿಷ್ನರ್ ಅವ್ರಿಗೆ ಕರೆಸಿದ್ರು ಕರೆಸ್ಬಿಟ್ಟು ಮತ್ತೆ ಅವರು ಹೇಳಿದ ತಕ್ಷಣ ಕಮಿಷ್ನರ್ ಅವರು ಬಂದರು ಎಲ್ಲ ಸರ್ವೆ ಮಾಡ್ಕೊಂಡು ಹೋದ್ಮೇಲೆ ಅದ್ರ ಮೇಲೆ ಏನೂ ರೆಸ್ಪಾನ್ಸ್ ಏನು ಮಾಡಿಲ್ಲ ಏನೂ ಅದ್ರ ಬಗ್ಗೆ ಮಾಹಿತಿನೂ ಕೊಟ್ಟಿಲ್ಲ ಇವಾಗ ನಮ್ಮ ಏರಿಯಾನಲ್ಲಿ ಈ ಥರ ಐತೆ ಸರ್ ಇದು ಇದು ಸ್ಲಮ್ ಏರಿಯಾ ಅಂತ ಹೇಳಿ ಬಿಟ್ಬಿಟ್ಟಿದ್ದಾರೆ ಇದಕ್ಕೆ ಯಾರು ಹೇಳು ಕೇಳೋರು ಯಾರೂ ಇಲ್ಲ ಸರ್ ಮಳೆ ಬಂದರೆ ಎಲ್ಲ ಪೂರ್ತಿ ನೀರೆಲ್ಲ ಆ ಕಡೆ ಬಂದು ಸೇರ್ಕೊಂತ ಸರ್ ಆ ಕಡೆ ಇವಾಗ ಮನೆಗಳಲ್ಲಿ ನೀರು ಈ ಮನೆಯಲ್ಲಿ ಮಳೆ ಬಂದ ತಕ್ಷಣ ಚಿಕ್ಕ ಚಿಕ್ಕ ಮಕ್ಕಳು ಇರೋದು ಈ ಮನೆಯಲ್ಲಿ ನೋಡಿ ಈ ಥರ ಎದ್ಬೇಕು ಈ ಥರ ಎದ್ದಬೇಕು ಈ ಥರ ಎತ್ತಿದ್ರೆ ನೀರೆಲ್ಲ ಹೋಗ್ತದೆ ಇಲ್ಲಿಂದ ನೀರು ಹೋಗೋಕ್ಕೆ ತುಂಬ ಪ್ರಶ್ನೆ ಐತೆ ಇಲ್ಲಿಂದ ನೋಡಿ ಇಲ್ಲಿ ಎಲ್ಲ ಟ್ರೈನೆಲ್ಲ ಇದು ಮುಚ್ಚಾಕ್ಬಿಟ್ಟಿದ್ದಾರೆ ಇಲ್ಲಿಂದು ಅವ ಪಕ್ಕದ ಸೈಡ್ ಅವರು ಮುಚ್ಚಾಕಿರೋದು ಅದು ಈ ಕಡೆ ಇತ್ತು ನಾವು ಆವಾಗಿಂದ ಹೇಳಿದ್ವಿ ಇದೇನು ಕ್ಲಿಯರ್ ಮಾಡಿಕೊಡಿ ಅಂತ ಅದ್ರ ಮೇಲೆ ಏನೂ ರೆಸ್ಪಾನ್ಸ್ ಏನೂ ಮಾಡಿಲ್ಲ ಕೌನ್ಸಿಲರ್ ಫೈರೋಜ್ ಅವರು ಇಲ್ಲಿ ಬಂದಿನೇ ಒಂದು ಮೂರು ವರ್ಷ ಮೇಲೆ ಆಗ್ತೈತೆ ಬಂದೇ ಇಲ್ಲ ಇಲ್ಲಿ ಕೌನ್ಸಿಲರ್ ಫ ಫೈರೋಜ್ ಅವರು ಯಾರೋ ಹುಡುಗರಿಗೆ ಇಕ್ಕಿದ್ದಾರೆ ಅವ್ರು ಬರ್ತಾರೆ ಹೋಗ್ತಾರೆ ಅವ್ರಿಗೆ ಎಲ್ಲಿ ಬೇಕೋ ಅವ್ರ ಮನೆ ಹತ್ರ ನೀರು ಬಿಡ್ತಾರೆ ಸಂಪುನಲ್ಲಿ ನೀರೈತೆ ಅದು ಎಲ್ಲ ಲೀವುಡ್ಗೆ ಇಟ್ಕೊಂಡಿದ್ದಾರೆ ಈ ಸ್ಲಮ್ ನೀರು ಆ ಥರ ಐತೆ ಇಲ್ಲಿ ಯಾರು ಫೋನ್ ಮಾಡಿ ಹೇಳ್ತಾರೋ ಅವ್ರ ಮನೆಗೆ ನೀರು ಹೋಗ್ತದೆ ಯಾರು ಏನು ಹೇಳಲ್ವೋ ಅವ್ರ ಮನೆಗೆ ನೀರು ಬರಲ್ಲ ಇವಾಗ ಅಲ್ಲಿ ಎಲ್ಲ ಜನ ಎಲ್ಲ ಏನು ಹೇಳ್ತಾ ಇದ್ದಾರೆ ನೀವು ನಿಮ್ಮಿಂದ ನಾವು ಗೆಲ್ಸಿರೋದು ನಿಮ್ಮ ಮಕ್ಕ ನೋಡಿ ಅಂತ ನಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಅದಕ್ಕೆ ಇವ ಈ ದಿನ ಇವ್ರಿಗೆಲ್ಲರ್ಗು ಕರ್ಕೊಂಡು ಬಂದು ಮೀಡಿಯಾ ಅವ್ರಿಗೆ ಕರ್ಕೊಂಡು ಬಂದು ನಾನೇ ಇಲ್ಲಿ ನ್ಯೂಸ್ ಎಲ್ಲ ಮಾಡಿಸಿದ್ದೀನಿ ಸರ್ ಇದು ನನ್ನ ಮಾತು ಮುಗಿಸ್ತೀನಿ ಸರ್ ಅದು ಓಕೆ